ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಏನಪ್ಪ ವಿಷಯ ಅಂತಂದರೆ ನೋಡಿ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು. ನಮ್ಮ ಜಿಲ್ಲೆ ಇವತ್ತು ಯಾವ ರೀತಿ ಕಳಪೆ ಅಭಿವೃದ್ಧಿ ಆಗ್ತಾ ಇದೆ ನೀವೆಲ್ಲ ನೋಡ್ತಾ ಇದ್ದೀರಿ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಈ ಕಳಪೆ ಅಭಿವೃದ್ಧಿಗೆ ಕಾರಣ ಯಾರಪ್ಪ ಅಂತಂದರೆ, ಈ ಕಳಪೆ ಅಭಿವೃದ್ಧಿ ಕಾರಣ ಇಲ್ಲಿನ ಜನಪ್ರತಿನಿಧಿಗಳೇ ನೇರವಾದ ಕಾರಣ. ಯಾದಗಿರಿ ಜಿಲ್ಲೆ ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ಅವರಿವರು ಅಂತ ಇಲ್ಲ, ಜನಪ್ರತಿನಿಧಿಗಳು ಅಂತಂದರೆ ಎಲ್ಲರೂ ಬರ್ತಾರೆ. ಅದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡ್ಕೊಂಡು ಲೋಕಸಭೆ ಸದಸ್ಯನ ತನಕ ಬರ್ತಾರೆ ಜನಪ್ರತಿನಿಧಿ ಅಂದ್ರೆ. ನಾನು ಒಬ್ರಿಗೆ ಯಾರಿಗೂ ಶಾಸಕರು, ಸಂಸದರು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹೇಳ್ತಾ ಇಲ್ಲ. ಇದು ಇನ್ಕ್ಲೂಡ್ ಎಲ್ಲರೂ, ಪ್ರತಿಯೊಬ್ಬ ಜನಪ್ರತಿನಿಧಿ ಸಹ ಇದರಲ್ಲಿ ಭಾಗೆ. ಯಾರು ತಪ್ಪು ಮಾಡಿರ್ತಾರೆ, ಯಾಕೆ ತಪ್ಪು ಮಾಡ್ತಾ ಇದ್ದಾರೆ ಅಂತಂದರೆ, ಚುನಾವಣೆ ಸಂದರ್ಭಗಳಲ್ಲಿ, ಚುನಾವಣೆ ಸಂದರ್ಭ ಇರ್ತಲ್ಲ, ಆ ಅಂಥ ಸಂದರ್ಭಗಳಲ್ಲಿ ಇವರು ಮತದಾರರಿಗೆ ಹಣದ ಆಮಿಷವನ್ನು ತೋರಿಸಿ, ದುಡ್ಡಿನ ಆಮಿಷವನ್ನು ತೋರಿಸಿ ಏನು ಗೆದ್ದು ಬರ್ತಾರಲ್ಲ, ಆ ದುಡ್ಡು ಹೇಗೆ ತೆಗೀಬೇಕಪ್ಪ, ಹೇಗೆ ರಿಕವರ್ ಮಾಡ್ಬೇಕಂತಂದರೆ ಈ ರೀತಿ ಕಳಪೆ ಕಾಮಗಾರಿ ಮಾಡಿ ದುಡ್ಡು ರಿಕವರ್ ಮಾಡ್ತಾರೆ. ಇವತ್ತು ನೋಡ್ತಿರಬಹುದು ನೀವು, ಗುರುಮಿಟ್ಕಲ್ ಮತಕ್ಷೇತ್ರದ ಕ್ವಾಟಗೇರ ಗ್ರಾಮದಿಂದ ಹಿಡಿದು ಹೊಸಳ್ಳಿ ಗ್ರಾಮದವರೆಗೆ 3 ಕಿಲೋಮೀಟ್ರು ಡಾಂಬರೀಕರಣ ರಸ್ತೆಯನ್ನು ಮಾಡ್ತಾರೆ. ಆ ಡಾಂಬರೀಕರಣ ರಸ್ತೆಯಲ್ಲಿ ಕಳಪೆ ಕಾಮಗಾರಿ ಆಗುತ್ತೆ. ನೀವು ದೃಶ್ಯ ತೋರಿಸ್ತೇನೆ ನಾನು, ಇನ್ನೊಂದು ವಿಡಿಯೋ ಮಾಡಿ ನಾನು. ಕಳಪೆ ಕಾಮಗಾರಿ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಆ 3 ಕಿಲೋಮೀಟ್ರಿಗೆ ಎಷ್ಟಪ್ಪ ದುಡ್ಡು ಅಂತಂದರೆ 2 ಕೋಟಿ ರೂಪಾಯಿ ಅಂದಾಜು. 2 ಕೋಟಿ ರೂಪಾಯಿ ಯಾರ ದುಡ್ಡು ಇದು? ಎಲ್ಲಿಂದ ಬರುತ್ತೆ? ಯಾರು ಕೊಡ್ತಾರೆ ದುಡ್ಡು ಇದಕ್ಕೆ? ಬೇಕಲ್ಲ.
ದುಡ್ಡೇನು ಬರುತ್ತೆ, ಅದಕ್ಕೆ ಯಾವ ರೀತಿ ಖರ್ಚು ಮಾಡಬೇಕನ್ನೋದ್ರ ಬಗ್ಗೆ ನಾವು ಇವತ್ತ ಅರ್ಥ ಮಾಡಿಕೊಳ್ಬೇಕು. ಯಾರು? ಜನಪ್ರತಿನಿಧಿಗಳು. ಆದರೆ ಜನಪ್ರತಿನಿಧಿಗಳು ಅವ್ರಿಗೆ ಕಣ್ಣಿಗೆ ಗೊತ್ತಿದ್ರು ಸಹ, ಅವರ ಕಣ್ಣಿಗೆ ಕಾಣ್ತಾ ಇದ್ರು ಸಹ, ಇವತ್ತ ಜನಪ್ರತಿನಿಧಿಗಳು ಯಾವುದೇ ಒಂದು ಕ್ರಮ ಕೈಗೊಳ್ಳದೆ ಆರಾಮಾಗಿ ತಿರುಗಾಡ್ತಿದ್ದಾರೆ. ಏನು ಆಗೇ ಇಲ್ಲ ಅನ್ನುವ ರೀತಿಯಲ್ಲಿ ಇವತ್ತ ಜನಪ್ರತಿನಿಧಿಗಳು ಇದ್ದಾರೆ. ಅವ್ರಿಗೆ ಗೊತ್ತಿದೆ ಇಲ್ಲಿ ಕಳಪೆ ಆಗ್ತದೆ ಗೊತ್ತಿದೆ, ಆದರೂ ಸಹ ಸೈಲೆಂಟ್ ಆಗಿದ್ದಾರೆ. ಇನ್ನೊಂದು ಕಡೆ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನಮ್ಮ ಯಾದಗಿರಿ ನಗರ, ಈ ನಗರ ಇದೆಯಲ್ಲ, ನಮ್ಮ ಯಾದಗಿರಿ ನಗರದಲ್ಲಿ ಸುಂದರೀಕರಣ ಒಂದು ನೆಪದಲ್ಲಿ ಡಿವೈಡರ್ಗಳನ್ನು ಮಾಡ್ತಾ ಇದ್ದಾರೆ. ನೋಡಿ, ಡಿವೈಡರ್ ಇದೆ, ಆ ಸುಂದರೀಕರಣ ಮಾಡ್ಬೇಕು ನಗರಕ್ಕೆ ಅಂತೇಳಿ ಡಿವೈಡರ್ಗಳನ್ನು ಮಾಡ್ತಾ ಇದ್ದಾರೆ. ಮಾಡಿ, ಒಳ್ಳೆಯದು. ಆದರೆ ಯಾವಾಗ ಮಾಡಬೇಕಾಗಿತ್ತು, ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ. ಆದರೆ ಇವತ್ತು ಮಾಡಲಾರ್ದ ಕೆಲಸ, ಅದು ಆಗ್ಲಾರ್ದ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಯಾದಗಿರಿ ನಗರದಲ್ಲಿ ಡಿವೈಡರ್ಗಳು ಚೆನ್ನಾಗಿದ್ದವು, ಯಾವುದೇ ಒಂದು ಕಲ್ಲು ಸಾಲಿಂದ ಹೋಗಿದ್ದಿಲ್ಲ. ಆದರೆ ಇವರು ಅನ್ನೆಸರವಾಗಿ ಅದನ್ನು ಡಿವೈಡರನ್ನು ಕೆಡಿಸಿ ಹೊಸ ಡಿವೈಡರ್ ಮಾಡ್ತಿದ್ದಾರೆ. ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸಬಾರ್ದು, ಯಾರೇ ಆಗಿರಬಹುದು. ಅಭಿವೃದ್ಧಿ ಆಗ್ತಾ ಇದೆ ಅಂತಂದ್ರೆ ಅದನ್ನು ನಾವು ಸಹಕಾರ ನೀಡಬೇಕು. ಯಾವಾಗ ಸಹಕಾರ ನೀಡಬೇಕು, ಹೇಗೆ ಸಹಕಾರ ನೀಡಬೇಕು? ಸಹಕಾರ ನೀಡೋಕ್ಕೂ ಒಂದು ಇತಿಮಿತಿ ಮಿತಿರುತ್ತಲ್ಲ. ಸಹಕಾರ ಯಾರು ನೀಡಬೇಕಂದ್ರೆ ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ಸಹಕಾರ ನೀಡಬೇಕು. ಆದರೆ ಯಾವ ರೀತಿ ಸಹಕಾರ ನೀಡಬೇಕಂತಂದ್ರೆ, ಅಲ್ಲಿ ಒಳ್ಳೆಯ ಕೆಲಸ ಆಗ್ತಾ ಇದೆ ಅಂದರೆ ಅಲ್ಲಿ ಯಾರು ಹೋಗಿ ಸುಮ್ಮನೆ ಅಲಿಗೇಷನ್ ಮಾಡಬಾರ್ದು. ಆದರೆ ಎಲ್ಲಿ ಕೆಟ್ಟ ಕೆಲಸ ಆಗ್ತಿದ್ರೆ, ಅಂದ್ರೆ ಕಳಪೆ ಕಾಮಗಾರಿ ಆಗ್ತಾ ಇದೆ, ಅಲ್ಲಿ ನೀವು ಅಲಿಗೇಷನ್ ಮಾಡಿ ನಿಲ್ಲಿಸ್ಬೋದು. ಆದರೆ ಇವತ್ತು ನಗರದಲ್ಲಿ ಎಲ್ಲರಿಗೂ ಗೊತ್ತಿದೆ, ಡಿವೈಡರ್ಗಳು ಏನು ರಸ್ತೆಯಲ್ಲಿ ಇರ್ತಾವಲ್ಲ ಡಿವೈಡರ್ ಅಂತೇಳಿ, ಕಳಪೆ ಆಗ್ತಾ ಇದೆ 100%.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
30%, 40% ಅಲ್ಲ, 100% ಕಳಪೆ ಆಗ್ತಾ ಇದೆ. ನಾನೇ ಇದರ ಬಗ್ಗೆ ಅಲ್ಲೇ ಜಾಗದಲ್ಲಿ ನಿಂತು, ಅಲ್ಲೇ ನಿಂತು ವಿಡಿಯೋ ಮಾಡಿದ್ದೇನೆ. ಇಷ್ಟೊಂದು ಕಳಪೆ ಆಗ್ತಾ ಇದ್ರು ಸಹ ನಾವು ಯಾಕೆ ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಇದು. ಯಾಕೆ ಇದು ದುಡ್ಡು ಶಾಸಕರು, ಸಂಸದರು, ಜಿಲ್ಲಾ ಪಂಚಾಯತ್ ಮೆಂಬರು, ತಾಲೂಕ್ ಪಂಚಾಯತ್ ಮೆಂಬರು, ಗ್ರಾಮ ಸದಸ್ಯರು ಅಥವಾ ಮತ್ತು ನಗರಸಭೆ ಸದಸ್ಯರು ತಂದಿರುವಂಥ ದುಡ್ಡು ಅಲ್ಲ ಇದು. ಇದು ಸಾರ್ವಜನಿಕರ ದುಡ್ಡು, ಇದು ಸಾರ್ವಜನಿಕರ ತೆರಿಗೆ ಹಣ. ಇದು ಸಾರ್ವಜನಿಕರ ತೆರಿಗೆ ಹಣವನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಳಬೇಕು? ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ಬೇಕು, ಕಾಮಗಾರಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ಆದರೆ ಕಳಪೆ ಆಗಬಾರ್ದು. ಇವತ್ತ ನಮ್ಮ ಜಿಲ್ಲೆಯಲ್ಲಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಇದನ್ನು ತಡೆಗಟ್ಟುವ ಶಕ್ತಿ ಸಾರ್ವಜನಿಕರಿಗಿದೆ, ಸಂಘಟನೆಗಳಿಗಿದೆ. ಇವತ್ತು ಸಂಘಟನೆಯವರು ಯಾರು ಧ್ವನಿ ಎತ್ತಾ ಇಲ್ಲ. ಯಾಕೆ? ಸಾರ್ವಜನಿಕರು ಧ್ವನಿ ಎತ್ತಬೇಕು, ಸಂಘಟನೆಯವರು ಧ್ವನಿ ಎತ್ತಬೇಕು, ಮಾಧ್ಯಮದವರು ಧ್ವನಿ ಎತ್ತಬೇಕು. ಇದು ಸಾರ್ವಜನಿಕರ ತೆರಿಗೆ ಹಣ. ಯಾರ ಮನೆಯಿಂದ ತಂದು ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಎಲ್ಲಿಂದ ದುಡ್ಡು ಬರುತ್ತೆ? ಏನು ಸರ್ಕಾರ ನಡೆಸೋರು ಅವ್ರ ಮನೆಯಿಂದ ತಂದು ಕೊಡ್ತಾರೆ ದುಡ್ಡು ನಮಗೆ ಅಭಿವೃದ್ಧಿ ಮಾಡ್ರಪ್ಪ ಅಂತೇಳಿ? ಅಲ್ಲ. ಸಾರ್ವಜನಿಕರು ಯಾವ ರೀತಿ ತೆರಿಗೆ ಕಟ್ತಾರೋ ಅದೇ ದುಡ್ಡು ಇವತ್ತು ಅಭಿವೃದ್ಧಿ ಆಗುತ್ತೆ. ಆ ಅಭಿವೃದ್ಧಿ ಕಳಪೆ ಆಗಬಾರ್ದು ಅನ್ನೋ ನನ್ನ ಒಂದು ಪ್ರಶ್ನೆ. ಆದರೆ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಕಳಪೆ ಕಾಮಗಾರಿ ಆಗ್ತಾ ಇದೆ. ಹಾಗಾಗಿ ಈ ಕಳಪೆ ಕಾಮಗಾರಿ ಮಾಡುವವರಿಗೂ ಮತ್ತು ಆ ಕಾಮಗಾರಿ ಅವರಿಗೆ ಯಾವ ರೀತಿ ಹೋಗಿತ್ತು, ಯಾರು ಕೊಟ್ಟರು, ಹೇಗೆ ತಗೊಂಡ್ರು, ಅವರಿಗೆ ಬಿಡುವ ಪ್ರಶ್ನೆಯೇನಿಲ್ಲ. ಆಗಲೇ ಅದೇನಂತ ನೋಡೋಣ. ಕಳಪೆ ಆಗ್ತಾ ಇದೆ ಅಂತಂದರೆ ಇವತ್ತು ಕೆಲವೊಂದು ಕಡೆ ಏನಾಗ್ತಿದೆ ಅಂತಂದರೆ, ಯಾರಾದರೂ ಹಿಂಗೆ ಆಗ್ತಿದೆ ಅಂತ ಹೇಳಿದರೆ ಅವ್ರ ಮೇಲೇ FIR ಹಾಕುವಂಥದ್ದು, ಅವ್ರ ಮೇಲೆ ಅಲಿಗೇಷನ್ ತೋರಿಸುವಂಥ ಕೆಲಸ ಇವತ್ತು ಕೆಲವೊಂದು ಕಡೆ ಆಗ್ತಾ ಇದೆ. ಇದನ್ನು ಅದೇ ರೀತಿ ಆಗಬಹುದು. ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳು ಮಾಡಿದ್ದೇನೆ. ನನ್ನ ಮೇಲೆ ಆಗಬಹುದು, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೂ ಪರವಾಗಿಲ್ಲ, ಸಾರ್ವಜನಿಕರಿಗೆ ಒಳ್ಳೇದಾಗ್ತಂತಂದ್ರೆ ನನ್ನ ಒಬ್ಬರ ಮೇಲೆ ಏನಾರು ಆದರೆ ನಾನು ಅದು ಸಹಿಸ್ಕೊಳ್ಳೋಕೆ ತಾಕತ್ತಿದೆ. ಹಾಗಾಗಿ ಸ್ನೇಹಿತರೆ, ನಾವು ನೀವೆಲ್ಲರೂ ಕಲ್ತು ಇವತ್ತು ಇನ್ನೊಂದು ವೀಡಿಯೋ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೇನೆ. ಎಲ್ಲೆಲ್ಲಿ ಕಾಮಗಾರಿ ಆಗ್ತದೆ ಅಂತ ಹೇಳಿದ್ನಲ್ಲ ಇಲ್ಲಿವರೆಗೆ. ಮತ್ತು ಆ ಗುರ್ಮಿಟ್ಕಲ್ ಮತ್ತು ಯಾದಗಿರಿ ಮತಕ್ಷೇತ್ರದ ಎರಡು ಸಹ ಫೋಟೋಗಳನ್ನ ಹಾಕಿ ಮತ್ತೊಂದು ವೀಡಿಯೋ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೇನೆ. ಆ ಯೂಟ್ಯೂಬ್ನಲ್ಲಿ ಹೋಗಿ ನೀವು ನೋಡಬಹುದು YadgirNews. ಮತ್ತು ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾವೊಂದು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತಾ ಇದೆ, ಇದು ಮಾಡಿದ ಕರೆಕ್ಟಾ ತಪ್ಪಾ ಏನು ಮಾಡಬಾರ್ದಿತ್ತ, ಮಾಡಬೇಕಾಗಿತ್ತ, ಇನ್ನು ಇದಕ್ಕಿಂತ ಚೆನ್ನಾಗಿ ಮಾಡಬೇಕಾ, ಇಲ್ಲಿಗೆ ಸ್ಟಾಪ್ ಮಾಡಬೇಕನ್ನೋದ್ರ ಬಗ್ಗೆ ನೀವು ಕಾಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಕಾಮೆಂಟ್ ಮಾಡಿ. ಕಳಪೆ ಕಾಮಗಾರಿ ಆಗ್ತಾಯಿದೆ. ಶಾಸಕರಿಗೆ, ಸಂಸದರಿಗೆ ಮತ್ತು ಜನಪ್ರತಿನಿಧಿಗಳು ಯಾರೇ ಆಗಿರಬಹುದು, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಸಂಬಂಧಪಟ್ಟಂಥ ಇಲಾಖೆಯ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಮತ್ತು ಎಲ್ಲ ಕಡೆ ಈ ವಿಡಿಯೋವನ್ನು ಜಾಸ್ತಿ ಹೈಲೈಟ್ ಮಾಡಿ, ಚೆನ್ನಾಗಿ ತಲುಪಲಿ. ನಮ್ಮ ಒಂದು ವಿಡಿಯೋದಿಂದ ಒಳ್ಳೆಯ ಕಾಮಗಾರಿ ಆಗ್ತದೆ ಅಂದರೆ ನಾವು ಖುಷಿ ಪಡ್ತೇವೆ. ಕೆಲವೊಂದು ಕಡೆ ಕೆಲಸ ಮಾಡ್ತಾರೆ, ನಾವು ಖುಷಿ ಪಡ್ತೇವೆ. ನಿನ್ನೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಲ್ನಲ್ಲಿ ಒಂದು ಗುಂಡಿ ಬಿದ್ದಿತ್ತು, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದೆ. 2 ದಿನಗಳಲ್ಲಿ ಆ ಗುಂಡಿ ಮುಚ್ಚಿದರು. ತುಂಬ ಧನ್ಯವಾದಗಳನ್ನು ತಿಳಿದ್ದೆ ಒಂದು ವಿಡಿಯೋದಲ್ಲಿ. ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಹೇಳ್ತೀವಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಹೇಳ್ತೀವಿ. ಒಳ್ಳೇದು ಮಾಡೋಂತ ನಾನು ಆಶಿಸುತ್ತಾ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.